For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ನಾನಾದ ಮುರಳಿಮಣ್ಣನ್ ಅಂತ ಸಮಾಜ ಸೇವಕ, ರಿಟೈರ್ಡ್ ಇಂಜಿನಿಯರ್. ನಾನು ಉರಿಗಂಪೇಟೆಯಲ್ಲಿ ವಾಸ ಆಗಿರ್ತೀನಿ. ಇಲ್ಲಿ ಬಂದ್ಬಿಟ್ಟು ನಮ್ಮ ಉರಿಗಂಪೇಟೆಯಲ್ಲಿ ಒಂದು ಆಸ್ಪತ್ರೆ ಇದೆ ಇಲ್ಲಿ, ಪ್ರೈಮರಿ ಪ್ರೈಮರಿ ಹೆಲ್ತ್ ಸೆಂಟರ್ ಅಂತೇಳಿ. ಅಲ್ಲಿ ಹಿಂಭಾಗ ಬಂದ್ಬಿಟ್ಟು ಕೆಲವು ಜ ಸರ್ಕಾರಿ ಜಮೀನಿದೆ. ಆ ಜಮೀನು ಬಂದ್ಬಿಟ್ಟು ಪೂರ್ತಿಯ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಸರ್ವೆ ನಂಬರಲ್ಲಿ ಮೂರು ಎಕರೆ ಮುಪ್ಪತ್ತು ಮೂವತ್ತ್ಮೂರು ಗುಂಟೆ ಒಟ್ಟು ಟೋಟ್ಲು ಆ ಲ್ಯಾಂಡ್ ಸರ್ಕಾರಿ ಜಮೀನು ಅಂತ ಪಾಣಿಯಲ್ಲಿ ಇರ್ತದೆ. ಹಂಗ ಇದು ಇರೋವಾಗ ಅದರಲ್ಲಿ ಈ ಗೌರ್ಮೆಂಟ್ ಪೊಲೀಸ್ ಸ್ಟೇಷನ್ ಒಂದು ಕಟ್ಟಿದ್ದಾರೆ. ಮತ್ತೆ ಬಂದ್ಬಿಟ್ಟು ಆಂಧ್ರ ಲೈನ್ ಅಂತೇಳಿ ಒಂದು ನೂರು ಜನ ಬಡವರಿಗೆ ಅಂತ ಕೊಟ್ಟಿದ್ದಾರೆ. ಅದ ನಂತರ ಉರ್ದು ಸ್ಕೂಲ್ ಅಂತ ಇದೆ. ಆ ಉರ್ದು ಸ್ಕೂಲಲ್ಲಿ ಮೊದಲೇ ಒಂದು ಸ್ಕೂಲ್ ಇದೆ. ಅದು ಒಂದು ನಲವತ್ತಕ್ಕೆ ನಲವತ್ತಿತ್ತು ಅದು ಆಸ್ ಪರ್ ಮ್ಯಾಪ್ ಪ್ರಕಾರ. ಈಗ ಎಂಬತ್ತಕ್ಕೆ ಎಂಬತ್ತು ತಗೊಂಡಿದ್ದಾರೆ ಅವರು. ಇರ್ಲಿ ಪಾಪ, ಎಜುಕೇಶನ್ ಮಾಡ್ಕೊಳ್ಳಿ ಮಕ್ಕಳು ಓದೋದು. ಆಲ್ರೆಡಿ ಈಗ ಸರ್ಕಾರಿ ಆಸ್ ಸ್ಕೂಲ್ ಇದೆ ಇಲ್ಲಿ, ಪ್ರೈಮರಿ ಸ್ಕೂಲ್ ಇದೆ, ಮಿಡ್ಲ್ ಸ್ಕೂಲ್ ಇದೆ, ಹೈಸ್ಕೂಲ್ ಇದೆ ಕನ್ನಡ. ಇದು ಎಪ್ಪತ್ತು ವರ್ಷ ಎಂಬತ್ತು ವರ್ಷದಿಂದ ಇದೆ, ನಮ್ಗೆ ಗೊತ್ತಿದೆ ಹಂಗೆ. ಅದು ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಬೇರೆ ಒಂದು ಉರ್ದು ಸ್ಕೂಲು ಕಟ್ಟಡ ಕಟ್ಟೋದಕ್ಕೆ ಒಂದು ಒಂದು ಇದು ಮಾಡಿ ಕಟ್ಟಡವನ್ನು ಕಟ್ಟಿದ್ದಾರೆ. ಅದು ನಮಗೇನು ಅಭ್ಯಂತರ ಇಲ್ಲ, ಕಟ್ಲಿ ಎಜುಕೇಶನ್ ಅಂತ ಬಿಟ್ಬಿಟ್ಟಿದ್ವಿ. ಇದು ಬಂದ್ಬಿಟ್ಟು ಮೊದಲು ಇದು ಆದೇಶ ತಗೊಂಡ್ಬಂದಿದ್ದಾರೆ. ನಾನು ಆಸಿಯ ಒಂದು ಸರ್ವ ಸಮಾಜ ಸೇವಕರಾಗಿದ್ದು ನಾವು ಈ ಊರಲ್ಲಿ ಇದ್ದುಕೊಂಡು ನಮ್ಗೆ ಈ ತರ ಬಂದ್ಬಿಟ್ಟು ಇಲ್ಲಿ ಸುನೀಲ್ ಅಂತೇಳಿ ನಮ್ಮ ತಾಲೂಕ್ ಹೆಲ್ತ್ ಆಫೀಸರ್ ಒಬ್ರು ಇದ್ರು. ಅವ್ರು ನಮ್ಗೆ ಕರೆದುಬಿಟ್ಟು, ಸರ್ ಈ ತರ ನಮ್ಗೆ ಆಸ್ಪತ್ರೆಯಲ್ಲಿ ಜಾಗ ಸಾಲದು, ಇಲ್ಲಿ ನಾವು ಕ್ವಾರ್ಟರ್ಸ್ ಕಟ್ಕೊಳ್ ಕಟ್ಕೊಳ್ ಕಟ್ಕೊಳ್ತೀವಿ, ಮತ್ತೆ ಇದನ್ನ ಸ್ವಲ್ಪ ವಿತರಣೆ ಇದು ಮಾಡ್ಕೊಂಡು ಎಕ್ಸ್ಟೆನ್ಷನ್ ಮಾಡ್ಕೊಂಡು ಇಲ್ಲೇ ಡಾಕ್ಟರ್ಗಳು ಇರೋ ತರ ಇದು ಮಾಡ್ಕೊಂಡು ವಾರ್ಡ್ಗಳೆಲ್ಲ ನಾವು ಎಕ್ಸ್ಟೆಂಡ್ ಮಾಡ್ಕೊಳ್ತೀವಿ, ಡಾಕ್ಟರ್ ಡಾಕ್ಟರ್ಗಳು ಇರೋ ತರ ಇಲ್ಲಿ ನರ್ಸ್ಗಳೆಲ್ಲ ಇರೋ ತರ ಮಾಡ್ಕೊಳ್ತೀವಿ. ಇದು ಸುತ್ತಮುತ್ತ ಇಪ್ಪತ್ತೈದು ವಿಲೇಜ್ಗಳು ಮತ್ತು ಒಂದು ಐದು ವಾರ್ಡ್ಸ್ ಇರುತ್ತೆ. ಸ್ವಾಮಿನಾಥಪುರ, ಉರಿಗಂಪೇಟೆ, ಇದು ಶ್ರೀರಾಮನಗರ, ಬೋರ್ಲಾಲ್ಪೇಟೆ, ಮತ್ತೆ ಇದು ಇನ್ನೊಂದು ಆ ಇನ್ನೊಂದು ಸೋಮೇಶ್ವರ ಬ್ಲಾಕ್, ಐದು ವಾರ್ಡ್ ಬರುತ್ತೆ.
ಸೋಮೇಶ್ ಬ್ಲಾಕ್
ಈ ಐದು ಈ ಇಷ್ಟು ಒಂದು ಜನಗಳಿಗೆ ಸೇವೆಗೆ ಇದು ಈ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಯಲ್ಲಿ ಮೆಟರ್ನಿಟಿ ಆಗಿ ಆಗ್ಬಿಟ್ಟಿದೆ. ಈಗ ಹೆರಿಗೆ ಎಲ್ಲ ಇಲ್ಲೇ ಮಾಡ್ತಾರೆ, ಅಲ್ಲಿ ಹೋಗೋದಿಲ್ಲ ಯಾರು ಜನ, ಇಲ್ಲೇ ಬರ್ತಾರೆ. ಇಲ್ಲಿ ಅಶೋಕ್ ಇರೋರಾಗ್ಲಿ, ಶ್ರೀರಾಮ್ಪುರಂ ಆಗ್ಲಿ, ಇಲ್ಲೇ ಇರೋರಾಗ್ಲಿ ಎಲ್ಲಾನು ಇಲ್ಲೇ ಬರ್ತಾರೆ. ಆ ಸುನೀಲ್ ಅವರು ನಮಗೆ ಲೆಟರ್ ಕೊಟ್ಟರು, ಟಿ ಎಚ್ ಒ ಈ ತರ ಬಂದ್ಬಿಟ್ಟು ಎಂ ಎಲ್ ಎ ಕೊಟ್ಟಿದ್ದಾರೆ, ಎಂ ಎ ಎಂ ಪಿಗೆ ಕೊಟ್ಟಿದ್ದಾರೆ. ಕೊಡೋಕೆ ಕೊಟ್ಟರು, ನಮ್ಮನ್ನ ಫಾಲೋ ಅಪ್ ಮಾಡಿ ಸ್ವಲ್ಪ ಮಾಡ್ಕೊಡಿ ಅಂತ ಹೇಳಿದ್ರು. ಸರ್ ಆಯ್ತು ಸರ್ ಮಾಡ್ಕೊಡೋಣ ಅಂತ ಹೇಳಿ ನಾವು ಎರಡು ಸಾವಿರ ಇಸ್ವಿಯಿಂದ ಇದನ್ನ ನಾವು ಪ್ರಯತ್ನ ಪಟ್ಟು ಇದನ್ನ ಜಿಲ್ಲಾಧಿಕಾರಿಗಳಿಗೆ ಅರ್ಜಿನ ಸಲ್ಲಿಸಿದ್ದೀವಿ. ಇಪ್ಪತ್ತೆರಡರಲ್ಲಿ ಸಲ್ಲಿಸಿದೆ, ಇಪ್ಪತ್ತ್ ಮೂರರಲ್ಲಿ ಸಲ್ಲಿಸಿದೆ, ಇಪ್ಪತ್ನಾಲ್ಕು ಸಲ್ಲಿಸಿದೆ. ಎಲ್ಲಾನು ತಗೊಂಡು ಕಳಿಸಿ ನಮ್ಮ ತಹಸೀಲ್ದಾರ್ಗೆಲ್ಲ ಕೊಟ್ಟಿದ್ದೀವಿ. ಕೊಟ್ಟ ನಂತರ ಇದು ಇನ್ನುವರೆಗೂ ಅದನ್ನ ಅದ್ರ ಬಗ್ಗೆ ಇವರು ಯಾರು ಕ್ರಮ ತಗೊಂಡಿಲ್ಲ. ಈಗ ಈ ಮೂರು ಮೂರು ಎಕರೆ ಮೂವತ್ತ್ ಮೂರು ಗುಂಟೆಯಲ್ಲಿ ಒಂದು ಎಕರೆ ಹೋಯ್ತು. ಅಲ್ಲಿ ಆಸ್ಪತ್ರೆ ಇದು ಗೌರ್ಮೆಂಟ್ ಆಸ್ಪತ್ರೆ ಎಕ್ಸಿಸ್ಟಿಂಗ್ ಇರೋದು, ಪೊಲೀಸ್ ಸ್ಟೇಷನ್ ಆಂಧ್ರ ಲೈನ್, ಮಿಕ್ಕಿದ್ದು ಇವರು ಹಿಂದೂ ಸ್ಕೂಲ್ಗೆ ಇಪ್ಪತ್ತು ಗುಂಟೆ ಕೊಟ್ಟಿದ್ದಾರೆ. ಆಲ್ರೆಡಿ ಒಂದು ಉರ್ದು ಸ್ಕೂಲ್ ಇದೆ, ಇದರಲ್ಲಿ ಮತ್ತೆ ಬಂದ್ಬಿಟ್ಟು ಇವ್ರಿಗೆ ಇಪ್ಪತ್ತು ಗುಂಟೆ ಕೊಟ್ಟಿದ್ದಾರೆ. ಮಾಡ್ಲಿ. ಈಗ ಮತ್ತೆ ಅದನ್ನ ಬಿಟ್ಟು ಈಗ ಬೇರೆ ಬಂದ್ಬಿಟ್ಟು ಪಕ್ಕದಲ್ಲಿ ಇರೋದು ಒಂದು ಎಲ್ಲ ಸೇರಿ ಈಗ ಮತ್ತೆ ಎರಡು ಗುಂಟೆ ಮೂವತ್ತ್ ಮೂರು ಇತ್ತಲ್ಲ, ಇಪ್ಪತ್ತು ಗುಂಟೆ ಕೊಟ್ಟಾದ್ಮೇಲೆ ಈಗ ಇರೋದು ಒಂದು ಗುಂಟೆ ಒಂದು ಎಕರೆ ಮೂವತ್ತ್ ಮೂರು ಗುಂಟೆಗೆ ಖಾಲಿ ಜಾಗ ಇದೆ. ಅದನ್ನು ಇವರು ಎಂಕರೇಜ್ಮೆಂಟ್ ಮಾಡ್ಕೊಳ್ಳೋಕೆ ಗಲಾಟೆ ಮಾಡ್ಕೊ ಇದು ಮಾಡ್ಕೊಂಡು ಇದನ್ನ ಕೆಲಸಗಳು ಮಾಡೋದಕ್ಕೆ ಇವರು ಇದು ಮಾಡಿ ಎಲ್ಲ ಇದು ಮಾಡ್ಕೊಂಡು ಇದು ಮಾಡಿ ನಾವು ತಹಸೀಲ್ದಾರ್ಗೆ ನಾವು ಇದು ಮಾಡಿದ್ವಿ, ಅಬ್ಜೆಕ್ಷನ್ ಮಾಡಿದ್ವಿ. ಈ ತರ ನಾವು ಆಸ್ಪತ್ರೆಗೆ ಕೇಳಿದ್ವಿ, ಇದು ಉರ್ದು ಸ್ಕೂಲ್ ಕೊಡ್ತಾ ಇದೀರಲ್ಲ, ಇದು ಉರ್ದು ಸ್ಕೂಲ್ ತರ ಮಾಡ್ತಾ ಇದ್ದಾರೆ, ಇದನ್ನ ದಯಮಾಡಿ ನಿಲ್ಲಿಸಿ, ನಮ್ಗೆ ಆಸ್ಪತ್ರೆಗೆ ಕೊಡಿ, ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅಂತ ದೃಷ್ಟಿಯಿಂದ ನಾವು ಇದನ್ನ ಮಾಡಿ ಅಂತೇಳಿ ನಾವು ಕೊಟ್ಟಿದ್ವಿ ಇದನ್ನ ಅಂತೇಳಿ. ಅದು ಡಿ ಸಿ ಅವರು ನಮಗೆ ಇದು ಆರ್ ಟಿ ಹಾಕಿದೆ. ಡಿ ಸಿ ಅವರು ಇದ್ರ ಬಗ್ಗೆ ಬಂದ್ಬಿಟ್ಟು ಕ್ರಮ ತಗೊಳ್ಳಿ ವಯಸ್ಸಲ್ಲಿ, ಇದನ್ನ ಮೂವತ್ತು ಸ್ವಲ್ಪ ಕ್ರಮವನ್ನು ತಗೊಳ್ಳಿ ಅಂತೇಳಿ ತಹಸೀಲ್ದಾರ್ಗೆ ಬರೆದವ್ರೆ. ಇಪ್ಪತ್ತ್ ಮೂರರಲ್ಲಿ ಕೊಟ್ಟಿದ್ದಾರೆ. ಸುಜಾತ ಅಂತ ಮೇಡಮ್ ಇದ್ರು, ಅವರು ಬಂದು ಇದನ್ನ ಏನು ಸ್ಪಾಟ್ ನೋಡಿಲ್ಲ, ಯಾವ್ದಿಲ್ಲ. ಈಗ ನಾಗವೇಣಿ ಅಂತ ಮೇಡಮ್ ಅಂತ ಬಂದಿದ್ದಾರೆ. ನಿನ್ನೆ ಅವ್ರ ಹತ್ರ ಮಾತಾಡಿದ್ದೀನಿ, ಈ ತರ ಹೋಗಿ ಬರ್ತೀನಿ ಅಂತ ಹೇಳಿದ್ರು, ಸ್ಪಾಟ್ಗೆ ಬಂದು ನೋಡ್ತೀನಿ ಅಂತ ಹೇಳಿದ್ರು. ಇನ್ನವ್ರು ಬಂದಿಲ್ಲ. ಆದ್ರೆ ನಮಗೆ ಈ ಒಂದು ಒಂದು ಒಂದ್ ಎಕರೆ ಮೂವತ್ತ್ ಮೂರು ಗುಂಟೆ ಏನಿದೆ ಅದನ್ನ ಸಾರ್ವಜನಿಕ ಆಸ್ಪತ್ರೆ ಕಟ್ಲಿಕ್ಕೆ ಕೊಡೋ ಕೊಡ್ಬೇಕಂತೇಳಿ ನಮ್ಮ ಒಂದು ಕೋರಿಕೆ ಅಷ್ಟೇ, ಬೇರೆ ಏನು ನಮ್ಗೆ ಏನು ಇದಿಲ್ಲ.
ಉದ್ದೇಶ
ಇದು ಸರ್ಕಾರಿ ಜಮೀನು, ಆಸ್ ಪರ್ ಪಾಣಿ ಪ್ರಕಾರ ಇದು ಸರ್ಕಾರಿ ಜಮೀನು ಅಂತ ಇದೆ. ಆಮೇಲೆ ಇನ್ನೊಬ್ರು ಇದ್ರ ಮೇಲೆ ಬಂದ್ಬಿಟ್ಟು ಇನ್ನೊಬ್ರು ಸರ್ ಒಂದು ಆ ಯಾರೋ ಒಬ್ಬರು ಏನಪ್ಪ ಅವ್ರ ಹೆಸರು ಸತೀಶ್ ಅಂತೇಳಿ ಅವ್ರ ಸಮಾಜ ಸೇವಕರು, ಅವ್ರು ಬೇರೆ ಒಂದು ಕೋರ್ಟ್ ಕೇಸ್ ಹಾಕಿದ್ದಾರೆ. ಈ ತರ ಬಂದ್ಬಿಟ್ಟು ಇದು ಸ್ಟೇ ಕೊಡಿ ಇದನ್ನ ಅಂತೇಳಿ. ಸ್ಟೇಗೆ ಬಂದ್ಬಿಟ್ಟು ಸ್ಟೇ ಕೊಡ್ಲಿಲ್ಲ, ಇದು ಕೇಸ್ ಕನ್ವರ್ಟ್ ಆಗ್ಬಿಟ್ಟಿದೆ. ಇದನ್ನು ನಮ್ಮ ಹತ್ರ ಕಾಪಿ ಇದೆ, ಈ ತರ ಆಗಿದೆ, ಇದನ್ನ ಇದು ಮಾಡಿ ನಮ್ಗೆ ಆಸ್ಪತ್ರೆ ಕೊಡ್ಬೇಕಂತೇಳಿ ಅವರು ಕೇಳಿದ್ದಾರೆ.
ಕೇಸ್
ಅದಾದ ನಂತರ ಇನ್ನೊಬ್ಬರು ಇದೆ ಪ್ರೈವೇಟ್ ಪಾರ್ಟಿ ಅವ್ರು ಯಾರೋ ಬಂದ್ಬಿಟ್ಟು ಒಂದು ಕೇಸ್ ಹಾಕಿ ಬೋರ್ಡ್ ಹಾಕಿ ಇದು ನಮ್ದು ಲ್ಯಾಂಡ್ ಇದೆ ಅಂತೇಳಿ ಅದು ಲ್ಯಾಂಡ್ ಹಾಕ್ಬಿಟ್ಟಿದ್ದು ಬೋರ್ಡ್ ಹಾಕ್ಬಿಟ್ಟು ಹೋಗಿದ್ದಾರೆ.
ಈ ಲ್ಯಾಂಡ್ ನಮ್ದು
ಈಗ ನಾನು ಹೇಳೋದೇನಂದ್ರೆ, ನಾವು ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ನಾವು ಕೊಟ್ಟು ಅರ್ಜಿಗಳು ಕೊಟ್ಟು ಸಲ್ಲಿಸಿ ಎಲ್ಲಾನು ಮಾಡಿದ್ರು ಸಹ ನಮ್ಗೆ ಆರ್ ಟಿ ಐ ಇಂದ ಡಿ ಸಿ ಅವರು ನಮಗೆ ಆದೇಶ ಕೊಟ್ಟಿದ್ದಾರೆ, ಈ ತರ ಬಂದ್ಬಿಟ್ಟು ಕ್ರಮ ತಿಳಿಸಿ ಇದನ್ನ ಆಸ್ಪತ್ರೆಗೆ ಕೊಡ್ಲಿ ಕೊಡ್ಬೇಕಂತೇಳಿ ಇದನ್ನ ಕೊಡ್ಬೇಕಂತೇಳಿ ಅವರು ಆದೇಶ ನಮ್ಗೆ ಕೊಟ್ಟಿದ್ದಾರೆ. ನಾ ಆರ್ ಟಿ ಐಗೆ ನಮಗೂ ಲೆಟರ್ ಇದು ಸೋಷಿಯಲ್ ವರ್ಕರ್ ನಮಗೆ ನಮ್ಮ ಲೆಟರ್ ಕೊಟ್ಟಿದ್ದಾರೆ. ಆ ಲೆಟರ್ನ ತಗೊಂಡೋಗಿ ನಮ್ಮ ತಹಸೀಲ್ದಾರ್ ಅವ್ರಿಗೆ ನಿನ್ನೆ ಕೊಟ್ಟಿದ್ದೀನಿ. ಆದ್ರೂ ಮೇಡಮ್ ಅವ್ರು ಬರ್ತೀನಿ ಅಂತ ಹೇಳಿದ್ರು, ಇನ್ನು ಬಂದಿಲ್ಲ. ಆದ್ರೆ ಇದನ್ನ ಕೆಲಸನ ನಿಲ್ಸಕ್ಕೆ ಅವ್ರ ಹೆಡ್ ಮಾಸ್ಟರ್ಗೆ ಅವ್ರು ವಹಿಸಿದ್ದಾರೆ. ಆ ಹೆಡ್ ಮಾಸ್ಟರ್ಗೆ ಮಾತಾಡಿದ್ರೆ, ಇಲ್ಲ ನೀವ್ಯಾರು ಕೇಳಕ್ಕೆ, ನಮ್ಗೆ ಅದು ಸ ನಿಮಗೆ ಸಂಬಂಧ ಇಲ್ಲ, ಅದು ಸರ್ಕಾರಿ ಜಮೀನು, ಸ್ಕೂಲ್ ಅವ್ರು ಕಟ್ಟೋದಕ್ಕೆ ನಮಗೆ ಆ ಇದಿದೆ, ಕಟ್ತಾ ಇದೀವಿ ಅಂತ ಹೇಳಿ ಅದನ್ನ ನಿನ್ನೆ ವರ್ಕ್ ಎಲ್ಲ ಶುರು ಮಾಡ್ತಾ ಇದ್ರು. ಜೆ ಸಿ ಬಿ ಎಲ್ಲ ಇತ್ತು. ಅದ್ರ ಜ ಮೊನ್ನೆ ಅವರ ರೆವಿನ್ಯೂ ಇನ್ಸ್ಪೆಕ್ಟರ್ ತಾಲೂಕು ಅವ್ರು ಬಂದ್ಬಿಟ್ಟು ಇದನ್ನ ಸ್ಟಾಪ್ ಮಾಡ್ಬೋದು. ಮತ್ತೆ ನಿನ್ನೆ ಸಾಯಂಕಾಲ ಆರು ಗಂಟೆ ಸಮಯದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ನಮಗೆ ಇದನ್ನ ಬಂದ್ಬಿಟ್ಟು ಇದಕ್ಕೆ ಯಾರು ಸಹ ಇದು ರಾಜಕಾರಣಿಗಳು ಅಥವಾ ಇಲ್ಲಿರೋ ಎಮ್ ಎಲ್ ಎಗಳು ಎಲ್ಲರಿಗೂ ಕೊಟ್ಟಿದ್ದೀವಿ, ಅವ್ರಿಗೂ ಅವ್ರದ್ದು ವಿಷಯ ಗೊತ್ತಿದೆ. ಆದ್ರೂ ಎಂ ಪಿಗೆ ಲೆಟರ್ ಕೊಟ್ಟಿದ್ದೀವಿ. ಎಂ ಪಿನೂ ಬಂದ್ಬಿಟ್ಟು ಆ ಅವ್ರ ಪೀರಿಯಡ್ ಅಲ್ಲಿ ಅವರು ಎಂ ಪಿ ಬಂದ್ಬಿಟ್ಟು ಇದು ಸಹ ಇವ್ರಿಗೆ ಫ್ಯಾಮಿಲಿ ವೆಲ್ಫೇರ್ ಅವ್ರಿಗೆ ಅವ್ರಿಗೆ ಒಂದು ಲೆಟರ್ ಬರೆದ್ರು, ಕಂದಾಯ ಸಚಿವರಿಗೂ ಲೆಟರ್ ಕೊಟ್ಟರು, ಇದು ಜಮೀನ ಬಂದ್ಬಿಟ್ಟು ಇವ್ರು ಕೊಡ್ಬೇಕಂತೇಳಿ. ಅದನ್ನು ಇದನ್ನ ಲೆಟರ್ ಡಿ ಸಿ ಅವ್ರು ಕೊಟ್ಟಿದ್ದೀವಿ, ಆ ಕಾಪಿನೂ ಕೊಟ್ಟರು ಸಹ ಇನ್ನೂವರೆಗೂ ಇದ್ರ ಬಗ್ಗೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ, ಇದು ಮಾಡಿಲ್ಲ. ಇದನ್ನ ಎನ್ಕರೇಜ್ಮೆಂಟ್ ಮಾಡಿಕೊಂಡು ಇದನ್ನ ಪೂರ್ತಿ ಇದು ಮಾಡ್ಕೊಂಡು ಇದು ಮಾಡಿದ್ದಾರೆ. ಆಮೇಲೆ ಅಲ್ಲಿ ಹಿಂಗ ಇನ್ನೂ ಸ್ವಲ್ಪ ಜಾಗ ಇದೆ, ಅದರಲ್ಲಿ ಯಾರೋ ತೋಟ ತೋಟ ಗಟ ಮಾಡ್ಕೊಂಡು ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ, ಒಂದು ಐದು ಅಂಗಡಿಗಳು ಕಟ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಈ ಸಬಡಿಗಳು ಒಂದೊಂದು ನೂರು ಸಬಡಿಗಳು ಒಂದು ಹಾಕೊಂಡ್ಬಿಟ್ಟಿದ್ದಾರೆ. ಅದ್ ಯಾರು ಹಾಕಿದಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಕೇಳ್ತಾ ಇರೋದು ನಮಗೆ ಬೇರೆ ಯಾವ್ದು ಉದ್ದೇಶದಿಂದ ನಾವು ಇದು ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಆಸ್ಪತ್ರೆಗೆ ಜಾಗ ಕೊಡಿ. ಅವರು ಜಾಗ ಕೊಟ್ರೆ ಅವ್ರು ಏನು ಆಸ್ಪತ್ರೆ ಇದು ಮಾಡ್ತಾರೆ, ಎಕ್ಸ್ಟೆಂಡ್ ಮಾಡ್ಕೊಳ್ತಾರೆ, ಮತ್ತೆ ಕ್ವಾರ್ಟರ್ಸ್ ಕಟ್ಕೊಳ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಫಾಲೋ ಅಪ್ ಮಾಡಕ್ ಆಗ್ಲಿಲ್ಲ ನಮಗೆ. ಅದನ್ನ ಹೇಳಿದ್ರು ಆ ಸುನೀಲ್ ಅಂತ ಹೇಳಿ ನಮ್ಗೆ ಲೆಟರ್ ಕೊಟ್ರು. ಆ ಲೆಟರ್ ಮೇಲೆ ನಾವು ಐದು ವರ್ಷದಿಂದ ನಾನು ಇದ್ರ ಇದರ ಬಗ್ಗೆ ನಾವು ಇದು ಮಾಡಿ ಎಲ್ಲಾನು ಓಡಾಡ್ಕೊಂಡು ಮಾಡ್ತಾ ಇದ್ವಿ. ಇನ್ನುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ. ಅದರಿಂದ ದಯವಿಟ್ಟು ಡಿ ಸಿ ಅವರಾಗ್ಲಿ ತಹಸೀಲ್ದಾರ್ ಅವರಾಗ್ಲಿ ಇದನ್ನ ಸರ್ವೆ ಮಾಡಿ ಎಷ್ಟಿದೆ ಜಮೀನು, ಎಷ್ಟು ಜಾಗ ಇದೆ, ಯಾರ್ಯಾರು ಕೊಟ್ಟಿದ್ದಾರೆ, ಮಿಕ್ಕಿದ ಎಷ್ಟಿದೆ, ಅದನ್ನ ನಮ್ಗೆ ಆಸ್ಪತ್ರೆ ಕೊಡ್ಬೇಕಂತೇಳಿ ನಮ್ಮ ಒಂದು ವಿನಂತಿ. ಅದನ್ನ ನಾವು ಬಾಬು ಅವರಿಗೆ, ಹ್ಯೂಮನ್ ರೈಟ್ಸ್ ಅವ್ರ ಬಾಬು ಅವರಿಗೆ ನಾವು ವಿಷಯನ ತಿಳಿಸಿದ್ದೀವಿ. ಇದ್ರ ಬಗ್ಗೆ ಯಾರು ನಮ್ಮ ಮುಂದೆ ಬರ್ತಾ ಇಲ್ಲ, ದಯವಿಟ್ಟು ನೀವು ಬಂದು ಇದನ್ನ ಇದು ಮಾಡಿ ಕೊಡಿ ಅಂತೇಳಿ ನಮ್ಮ ಹ್ಯೂಮನ್ ರೈಟ್ಸ್ ಬಾಬು ಅವರಿಗೆ ನಾವು ಹೇಳಿದ್ದೀವಿ. ಬಾಬು ಬಂದಿದ್ದಾರೆ, ಅವ್ರಿಗೂ ಇದ್ರ ಬಗ್ಗೆ ಇದು ಹೇಳ್ತಾರೆ. ಆ ಈ ಡಿ ಸಿ ಅವ್ರಿಗೂ ತಹಸೀಲ್ದಾರ್ ಅವ್ರಿಗೆ ಹೇಳಿ ಇದನ್ನ ಮಾಡಿಕೊಟ್ರೆ ಈ ಜನಗಳಿಗೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಹೇಳಿ ಹೇಳ್ತಾ ಇದ್ದೀವಿ ಅಂತೇಳಿ ನನ್ನ ಇದನ್ನು ಮುಗಿಸ್ತೀನಿ. Thank you.
ನನಗೆ ಅಣ್ಣ ಅವರು ನನ್ನ ಒಂದು ಮೇಲ್ ಕಳಿಸಿದ ಲೆಟರ್ ಮುಖಾಂತರ ನನಗೆ ಕರ್ಸಿದ್ದಾರೆ. ಇಲ್ಲಿ ಕರ್ಸಿದ್ರ ಮೇಲೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದು ನಮ್ಮ ಪ್ರೆಸ್ ಅವ್ರು ಕರ್ಸ್ಕೊಂಡು, ಯಾಕಂದ್ರೆ ಏನಿದ್ರೆ ಲೀಗಲ್ ಆಗಿ ಹೋಗ್ಬೇಕು, ಲೀಗಲ್ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕನ್ನೋ. ಆಲ್ರೆಡಿ ಮೂರು ಎಕರೆ ಮುಪ್ಪದ ಮೂವತ್ಮೂರು ಗುಂಟಾಲು, survey number two twenty one, ಇದು ಪಕ್ಕಾ ಗೌರ್ಮೆಂಟ್ ಲ್ಯಾಂಡ್.
ಮೂವತ್ಮೂರು ಗುಂಟೆ
ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ ಯಾರು ಕೊಟ್ಟಿದ್ದೀರಾ ನೀವು? ನಿಮ್ ಪ್ರಕಾರ ಸ್ಕೂಲ್ ಇದೆ, ಎಜುಕೇಶನ್ ನಾವು ಯಾವ ಅಡ್ಡ ಪಡ್ಸಕ್ ಬರಲ್ಲ, ಎಜುಕೇಶನ್ ಕಂಟಿನ್ಯೂ ಆಗಲಿ. ನಮ್ಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಪೊಲೀಸ್ ಪೊಲೀಸ್ ಇದು ಇದು ಕೊಟ್ಟಿದ್ದೀರಾ, ಅಲ್ಲಿ ಒಂದು ಆಂಧ್ರ ಲೈನ್ ಒಂದಿದೆ, ಅದಕ್ಕೆ ಒಂದು ನೂರು ಮನೆಗೆ ಕೊಟ್ಟಿದ್ದೀರಾ, ಸಂತೋಷ. ಇಲ್ಲಿ ಮಿಕ್ಕಿದ್ ಬಂದು ಒಂದ್ ಎಕರೆ ಮೂವತ್ಮೂರು ಗುಂಟಾಲ್ ಇದೆ, ಇದು ಗೌರ್ಮೆಂಟ್ ಲ್ಯಾಂಡ್.
ಮೂವತ್ಮೂರು ಗುಂಟೆ.
ಈ ಗೌರ್ಮೆಂಟ್ ಲ್ಯಾಂಡ್ಗೆ ಒಬ್ರು ಕೇಸ್ ಹಾಕೋದು ಫಸ್ಟ್ ಆಫ್ ಆಲ್ ಫಾಲ್ಟ್, ಅಲ್ಲಿ ಮನೆ ಕಟ್ಟೋದು ಫಸ್ಟ್ ಆಫ್ ಆಲ್ ಫಾಲ್ಟ್.
ಗವರ್ಮೆಂಟ್ ಲ್ಯಾಂಡ್ಗೆ ನಿಮ್ಮ ಆದೇಶ ಏನು ಡಿ ಸಿ ಸರ್ ಏನಾದ್ರು ರೆಕಾರ್ಡ್ ಮಾಡ್ಕೊಟ್ಟಿದ್ದಾರಾ, ಇಲ್ಲ ತಹಸೀಲ್ದಾರ್ ಮೇಡಮ್ ಇಲ್ಲಿ ಕೆ ಜಿ ಎಫ್ ರೆಕಾರ್ಡ್ ಮಾಡ್ಕೊಟ್ಟಿದ್ದಾರಾ, revenue department revenue R I ಆ ರೆವನ್ಯೂ ವಿಲೇಜ್ ಸೆಕ್ರೆಟರಿ ಏನು ಮಾಡಿದಾರ? ಯಾರು ರೆಕಾರ್ಡ್ ಮಾಡಿಲ್ಲ. ಸ್ಟಿಲ್ ಹಂಡ್ರೆಡ್ ಪಾಣಿಯಲ್ಲಿ ಬರೋದು ಗವರ್ಮೆಂಟ್ ಲ್ಯಾಂಡ್ ಮೂರು ಎಕರೆ ಮುಪ್ಪ ಮೂವತ್ತ್ ಮೂರು ಗುಂಟಾಲು. ಅದು ಎರಡು ಎಕರೆ ಓಕೆ, ಏನು ಯಾವ ರೀತಿಯಲ್ಲಿ ಮಾಡ್ಬಿಟ್ಟಿದ್ರೆ ಓಕೆ. ನೆಕ್ಸ್ಟ್ ಲೋಕಾಯುಕ್ತ ಕೂಡ ಕರ್ಸೋಣ, ಅಲ್ಲಿ ಡೈರೆಕ್ಟ್ ಲೋಕಾಯುಕ್ತ ಜಡ್ಜಿ ಬರ್ತಾರೆ, ಅವ್ರು ಡೈರೆಕ್ಟ್ ಸ್ಪಾಟ್ ಕರ್ಸೋಣ. ಮೂರು ಎಕರೆ ಮೂವತ್ತ್ ಮೂರು ಗುಂಟಾಲಲ್ಲಿ ಏನಾಯ್ತು ಸಾಹೇಬ್ರೆ, ಇಲ್ಲಿ ಹಿಂಗ್ ಮಾಡಿಬಿಟ್ಟಿದ್ದಾರೆ. ಗವರ್ಮೆಂಟ್ ಲ್ಯಾಂಡ್ ಯಾರು ಕೊಡಕ್ಕೆ ಪಾಸಿಬಲ್ ಆಗುತ್ತೆ, ಯಾಕೆ ಕೊಡ್ತಾರೆ ಇವರು, ಆಮೇಲೆ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಎಕರೆ ಮೂವತ್ತ್ ಮೂರು ಗುಂಟಾಲ್ ಅಣ್ಣ ಅವ್ರು ಕೇಳ್ತಾ ಇರೋರು ಇಲ್ಲಿಯೇ ವಾಸ ಆಗಿದ್ದಾರೆ.
ಮೂವತ್ಮೂರು ಗುಂಟೆ
ಹೆಲ್ತ್ ಡಿಪಾರ್ಟ್ಮೆಂಟ್ ಮುಂಚೆ ಬಂದು ತಾಲೂಕ್ ಹೆಲ್ತ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ಅವ್ರ ಡಾಕ್ಟರ್, ಅವ್ರು ಇಲ್ಲಿ ಬಂದು ಮೋರ್ ದನ್ ಇಪ್ಪತ್ತೈದು ವಿಲೇಜ್ಗಳು ಬರುತ್ತೆ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್.
ತಾಲೂಕು ಹೆಲ್ತ್ ಆಫೀಸರ್
ನನ್ನ ಮನವೇ K G F M L ಎಗೆ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ತುಂಬಾ ವೀಕ್ ಅಲ್ಲಿ ಇದೆ, ಅಲ್ಲಿ ಫಿಸಿಷಿಯನ್ ಇಲ್ಲ, ಇಲ್ಲಿ ಒಂದಿದೆ. ನಿಮ್ಮ ನಿಮ್ ಕಡೆಯಿಂದ ಸ್ಟ್ರಾಂಗ್ ಆಗ್ಬೇಕಂದ್ರೆ ಇಲ್ಲಿ ಒಂದು ಒಂದ್ ಎಕರೆ ಮೂವತ್ತು ಮೂರು ಗುಂಟಲ್ ಖಾಲಿ ಇದೆ, ಇದು ಟೇಕ್ ಓವರ್ ಮಾಡಿ ಹೆಲ್ತ್ ಡಿಪಾರ್ಟ್ಮೆಂಟ್ ದೊಡ್ಡದು ಮಾಡಿ. ಇಲ್ಲ ಕೆ ಜಿ ಎಫ್ ಕೂಡ ಒಳ್ಳೆ ರೀತಿಯಲ್ಲಿ ಆಗ್ಬೇಕು. ಯಾಕಂದ್ರೆ ಎಂ ಎಲ್ ಎ ಕೈಲಿ ಆಗುತ್ತೆ. ಯಾಕಂದ್ರೆ ಖಾಲಿ ಇದ್ರೆ ನಿಮ್ಗೆ ಇಲ್ಲಿ ಲ್ಯಾಂಡ್ ಖಾಲಿ ಇದ್ರೆ ನೀವು ಮಾಡಬೇಕು. ಎಂ ಎಲ್ ಎ ಅವರು ತಕೊಂಡು ಇಲ್ಲಿ ಟೇಕ್ ಓವರ್ ಮಾಡಿ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ದೊಡ್ಡ ಬಿಲ್ಡಿಂಗ್ ಕಟ್ಟು, ಇನ್ನೂ ಇಲ್ಲಿ ಯಾಕೆ ಫೆಸಿಲಿಟಿ ಇಲ್ಲಿ ಕೆ ಜಿ ವಿಲೇಜ್ ಸುಮಾರು ವಿಲೇಜ್ಗಳು ಎಂಟರ್ ಆಗುತ್ತೆ. ಇದು ಮಾಡ್ಬೇಕು. ನಮ್ಮ ಹತ್ರ ನನ್ನ ಕಡೆಯಿಂದ ಏನ್ ಮಾಡ್ತೀವಿ, ನಮ್ಮ ಲೆಟರ್ ಪ್ಯಾಡ್ ಕಡೆಯಿಂದ ಡಿ ಸಿಗೆ ಲೆಟರ್ ಕೊಡ್ತೀವಿ, principal revenue principal secretary revenue minister letter ಕೊಡ್ತೀವಿ, ತಹಸೀಲ್ದಾರ್ ಮೇಡಮ್ಗೆ. ಇದು ಯಾವ ರೀತಿಯಲ್ಲಿ ಯಾರಿಗೆ ಇಲ್ಲಿ ಲ್ಯಾಂಡ್ಗಳು ಕೊಟ್ಟಿದ್ದೀರಾ ನಮ್ಗೆ ಕೇಳ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ. ಮೂರು ಎಕರೆ ಮೂವತ್ತ್ ಮೂರು ಗುಂಟಲ್ ಗವರ್ಮೆಂಟ್ ಲ್ಯಾಂಡ್ ಅದು ಮುಂಚೆ ಮಾಡ್ಬಿಟ್ಟಿದ್ದಾರೆ, ಎರಡು ಎಕರೆ ಬಿಟ್ಟು ಇವತ್ತು ಒಂದ್ ಎಕರೆ ಮೂವತ್ತ್ ಮೂರು ಗುಂಟಲ್ ಖಾಲಿ ಇದೆ. ಇದಕ್ಕೆ ಅವರು ಬಂದು ಏನ್ ಆನ್ಸರ್ ಕೊಡ್ತಾರೆ, ಶಾರ್ಟ್ ಲೆಟರ್ ಕೊಟ್ಬಿಟ್ಟು ನಾವು ಇದು ಪರಿಶೀಲನೆ ಮಾಡ್ಲೇ ಮಾಡ್ತೀವಿ, ಲೋಕಾಯುಕ್ತ ಲೆಟರ್ ಕೊಡ್ತೀವಿ, ಡಿ ಸಿ ಕೊಡ್ತೀವಿ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಕೊಡ್ತೀವಿ, ಮಿನಿಸ್ಟರ್ಗೆ ಕೊಡ್ತೀವಿ, ಕೃಷ್ಣ ಬೈರೇಗೌಡ ಸರ್ಗೆ ಕೊಡ್ತೀವಿ. ಕೊಟ್ಬಿಟ್ಟು ಇಲ್ಲಿ ಕರ್ಸೋಣ. ಎಂ ಎಲ್ ಎ ಮೇಡಮ್ ಕೊಂಡು ಆಸ್ ಯೂಶುವಲ್ ಲೆಟರ್ ಅವ್ರಿಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದೀವಿ.
ಎಮ್ ಎಲ್ ಎ ಅವ್ರಿಗೂ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ನಾವು.
ಎಂ ಎಲ್ ಎಗೆ ಆಕ್ಚುಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ರೆ ಎಂ ಎಲ್ ಎ ಮೇಡಮ್ ಇದು ಟೇಕ್ ಓವರ್ ಮಾಡ್ಬೇಕು ನನ್ನ ಮುಖಾಂತರ ಕೇಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.